ಮಿಸ್ಟರ್ ಇಂಧನ ಸಚಿವ ಕೆಜೆ ಜಾರ್ಜ್, ನಿನಗೆ ಉದ್ಯೋಗ ಮಾಡಲು ಜನರು ಅಧಿಕಾರ ಕೊಟ್ಟಿಲ್ಲ. ಜನರ ಸೇವೆ ಮಾಡು, ಅದನ್ನ ಬಿಟ್ಟು ವಿದ್ಯುತ್ ಬಿಲ್ ಏರಿಕೆ ಮಾಡಿ ಜನ ಸಾಮಾನ್ಯರ ಮೇಲೆ ಹೊರೆ ಹಾಕಲು ಹೊರಟಿರುವ ನಿನಗೆ ಜನರೇ ಮುಖಕ್ಕೆ ಹೊಡೆಯುತ್ತಾರೆ ಹುಷಾರ್ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಎಚ್ಚರಿಕೆ ನೀಡಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರಕ್ಕೆ ಮರ್ಯಾದೆ ಅನ್ನೋದು ಇದ್ರೆ ಸ್ಮಾರ್ಟ್ ಮೀಟರ್ ಹಗಲು ದರೋಡೆ ಮಾಡುತ್ತಿರುವ ಸರ್ಕಾರಗಳು ಜನಸಾಮಾನ್ಯರ ಮೇಲೆ ಹೊರೆ ಹಾಕುತ್ತಿದೆ ಎಂದು ಹರಿಹಾಯ್ದರು. ಎಲೆಕ್ಟ್ರಿಸಿಟಿ ಬೋರ್ಡ್ ಮಾಡಲು ಹೊರಟಿರುವ ಸಿದ್ದರಾಮಯ್ಯಗೆ ಇದರ ಬಗ್ಗೆ ಮಾತನಾಡಲು ನೈತಿಕತೆ ಇದೆಯಾ ಎಂದು ಪ್ರಶ್ನಿಸಿದರು. ಕರ್ನಾಟಕ ವಿಧಾನಸಭೆ ನೋಡಿದ್ರೆ ನಮ್ಮ ವಿಧಾನಸಭೆಗಳು ಜನರಿಗೋಸ್ಕರ ಲಕ್ಷಾಂತರ ಕೋಟಿ ತೆರಿಗೆ ಇಟ್ಟುಕೊಂಡು ಚಿಂತನೆ ನಡೆಸಬೇಕಾದ ಸ್ಥಳದಲ್ಲಿ ಡಿಸಿ ಭ್ರಷ್ಟಾಚಾರ, ನೀನು ಕಳ್ಳ ಎನ್ನುವ ಚರ್ಚೆ ನಡೆಸುತ್ತಿರೋದು ದುರಂತ ಎಂದರು.
ಒಂದು ಸಣ್ಣ ಬಿಡಿಕಾಸನ್ನು ಕೂಡ ದುಡಿಯೋ ವರ್ಗಕ್ಕೆ ಅಥವಾ ದೇಶದ ಬಹುಸಂಖ್ಯಾತರು ರೈತರು, ಉತ್ಪಾದಕರು ಮತ್ತು ಬಳಕೆದಾರರು, ಹೆಚ್ಚು ಪ್ರಮಾಣದಲ್ಲಿ ತೆರಿಗೆ ತುಂಬೋರು, ಇವ್ರ ಬಗ್ಗೆ ತಮ್ಮಲ್ಲಿ ಏನಾದರೂ ವಿಶೇಷವಾಗಿ ತಾವು ಏನಾದರೂ ಅಲೋಕೇಶನ್ ಮಾಡಿದಿರಾ? ಇಲ್ಲ. ದಿಲ್ಲಿ ಸರ್ಕಾರದಲ್ಲಿ ಇಲ್ಲ. 50 ಲಕ್ಷ ಕೋಟಿ ಬಜೆಟಲ್ಲಿ ರೈತರಿಗೆ ಬಿಡಿಕಾಸಿಲ್ಲ ಅಂದ ಮೇಲೆ ಸರ್ಕಾರಗಳ ದಾರಿ ದಿಕ್ಕು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂದರೆ ಇಡೀ ಸಮಾಜವನ್ನು ದರೋಡೆ ಮಾಡೋ ದಿಕ್ಕಿನಲ್ಲಿ. ಕೇವಲ ಈಗ ಮೊನ್ನೆ ಒಂದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಫ್ರಂಟ್ ಪೇಜ್ ನ್ಯೂಸ್, 16.35 ಲಕ್ಷ ಕೋಟಿ 25ರಿಂದ 30 ಜನರಿಗೆ ಅವರು ಮಾಡಿದಂಥ ಸಾಲವನ್ನು ಭಾರತ ಸರ್ಕಾರದ ಬ್ಯಾಂಕ್ಗಳು ರೈಟಪ್ ಮಾಡಿವೆ, ಅಂದರೆ ಕೈ ಬಿಟ್ಟಿವೆ. ಅಂದರೆ ಯಾವ ದಿಕ್ಕಲ್ಲಿ ಸರ್ಕಾರ ಹೋಗ್ತಾ ಇದೆ? ಕಾರ್ಪೊರೇಟ್ ಕಂಪನಿಗಳನ್ನು ಇವ್ರದ್ದು ಸರ್ಕಾರ ನರೇಂದ್ರ ಮೋದಿದು ಯಾವುದ್ರಿ ದುಡ್ಡು? ಜನಸಾಮಾನ್ಯರು ಪೈಸೆ ಪೈಸೆ ಗುಡ್ಡೆ ಹಾಕಿ 50 ಲಕ್ಷ ಕೋಟಿಯನ್ನು ಮಾಡಿರೋದು. ಆ ದುಡ್ಡು ಜನಸಾಮಾನ್ಯರಿಗಿಲ್ಲ, ದುಡಿಯೋ ವರ್ಗ ರೈತರಿಗಿಲ್ಲ ಅಂದರೆ ಈ ಯಾವ ಸೀಮೆ ಪ್ರಧಾನಿ ರೀ ಇವರು? ಏನು ನರೇಂದ್ರ ಮೋದಿ ಅಪ್ಪನ ಮನೆ ದುಡ್ಡೇನೋ ಇದು? ಸಿದ್ದರಾಮಯ್ಯನ ಅಪ್ಪನ ಮನೆ ದುಡ್ಡ ಇದು? ಏನು ಕೊಟ್ಟಿದ್ದಾರೆ ರೈತರಿಗೆ?
ಇಂಥ ಬೇಜವಾಬ್ದಾರಿ ಜನಗಳು, ಇಂಥ ಮರ್ಯಾದೆ ಬಿಟ್ಟಂಥ ಜನಗಳ ನಡುವೆ ನಮಗಿರ್ತಕ್ಕಂಥ ಆಪ್ಷನ್ಸ್ ಇವತ್ತು BJP Congress ಅಂತ ಹೇಳಿ ಬಡ್ದಾಡ್ತಾ ಇದ್ದಾರಲ್ಲ, ಮೂರನ್ನು ಬಿಟ್ಟಂಥ ರಾಜಕಾರಣಿಗಳು, ಅಸಹ್ಯ ಆಗುತ್ತೆ ಬೆಂಗಳೂರು ವಿಧಾನಸಭೆ ಸಮಾಚಾರ ಕೇಳಕ್ಕೆ. ಇದಕ್ಕೇನಾದರೂ ಮಾಡಿ ಒಂದು ವ್ಯವಸ್ಥಿತವಾದಂಥ ಪರ್ಯಾಯ ಶಕ್ತಿ ಪ್ರಾದೇಶಿಕವಾಗಿ ಆಗಬೇಕು ಅನ್ನೋ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡ್ತಾ ಇದ್ವಿ. ಸನ್ಮಾನ್ಯ ಮೋಹನ್ ರಾಜ್ ಅವರು ಇದ್ದಾರೆ, ಅವರು ನಿನ್ನೆ ಮಾತಾಡ್ತಾ ಹೇಳ್ತಾ ಇದ್ರು, SC TSP ಹಣವನ್ನು ಸುಮಾರು 38,000 ಕೋಟಿ ರೂಪಾಯಿಯನ್ನು ತೆಗೆದುಬಿಟ್ಟು 5 ಗ್ಯಾರಂಟಿಗೆ ಬಳಸ್ತಾರೆ ಅಂದರೆ ಎಲ್ಲಪ್ಪ ನಿಮ್ಮದು ಮಿಸ್ಟರ್ ಸಿದ್ದರಾಮಯ್ಯ? ಎಲ್ಲಿ ನಿಮ್ಮ ದಲಿತ್ ಇಂಟ್ರೆಸ್ಟ್ ಎಲ್ಲಿ, ತಳ ಸಮುದಾಯಗಳ ಇಂಟ್ರೆಸ್ಟ್ ಎಲ್ಲಿ, SC STಗಳಿಗೆ ಏನು ಕೊಟ್ರಿ? ಈಗ ಇಲ್ಲ, ಇದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ 41,000 ಕೋಟಿ ಅಲೋಕೇಶನ್ ಮಾಡ್ತೀರಿ. ಅಲೋಕೇಶನ್ ಮಾಡಿ ಏನು ಮಾಡ್ತೀರಿ? ಅಲೋಕೇಶನ್ ಮಾಡಿ ಏನು ಮಾಡಿದಿರಿ? ತೋರಿಸ್ಬೇಕಲ್ಲ, ಪ್ರಗತಿ ತೋರಿಸ್ಬೇಕಲ್ಲ, ಅಭಿವೃದ್ಧಿ ತೋರಿಸ್ಬೇಕಲ್ಲ, ಏನು ತೋರಿಸಿದಿರಿ? ಒಂದು ರೆಕಾರ್ಡ್ ಆಗಿದೆ, ನಿಮ್ಮ ಅಭಿವೃದ್ಧಿ ರೆಕಾರ್ಡ್ ಆಗಿದೆ. ವಾಲ್ಮೀಕಿ ನಿಗಮದ ಹಣ ಯಾವುದು ಹೈದರಾಬಾದಿನ ಎಂಡ ಮಾರುವಂಥ ಒಬ್ಬ ವ್ಯಾಪಾರಿ ಅಕೌಂಟಿಗೆ ಹೋಗಿ ಜಮಾ ಆಗುತ್ತೆ ಅನ್ನೋದಾದರೆ ನಿಮ್ದ್ಯಾವ ಸೀಮೆ ಸರ್ಕಾರ ರೀ, ನಿಮ್ದ್ಯಾವ ಸೀಮೆ ಫೈನಾನ್ಸ್? 16 ಬಜೆಟ್ ಇದು. ಏನಾರ ಮರ್ಯಾದೆ ಇದೆಯಾ ನಿಮಗೆ? ಈ ಥರದ ಮೂರನೇ ದರ್ಜೆ ರಾಜಕಾರಣಕ್ಕೆ ಇಳಿದಿರ್ತಕ್ಕಂಥ ಇಂಥ ಎಲ್ಲ ರಾಷ್ಟ್ರೀಯ ಪಕ್ಷಗಳನ್ನು ನಾವು ಕಡೆಗಣಿಸ್ದೇ ಇದ್ದರೆ ನಮಗೆ ಪರ್ಯಾಯ ಮಾರ್ಗ ಇಲ್ಲ ಜನಸಾಮಾನ್ಯರಿಗೆ. ಅದಕ್ಕೆ ಜನರೇ ಆಡಳಿತ ಮಾಡೋದಕ್ಕೆ ಶುರು ಮಾಡಬೇಕು. ಈ ದಿಲ್ಲಿ ಗುಲಾಮ್ಗಿರಿ ಮಾಡ್ತಕ್ಕಂಥ ಪಕ್ಷಗಳನ್ನು ಕರ್ನಾಟಕದಿಂದ ಕಿತ್ತು ಬಿಸಾಕಿ ಪ್ರಾದೇಶಿಕವಾಗಿ ರಾಜ್ಯದ ನೆಲ, ಜಲ, ಭಾಷೆ, ಜನರ ಬದುಕು, ಇದಕ್ಕೆ ಬೇಕಾದಂಥ ನೀತಿಗಳನ್ನು ರೂಪಿಸಿ ಜನರಿಗೆ ಬೇಕಾದಂಥ ಕಾಯ್ದೆಗಳನ್ನು ಮಾಡಿ ಜನರು ಆಡಳಿತ ಮಾಡೋದಕ್ಕೆ ಶುರು ಮಾಡಬೇಕನ್ನೋ ದಿಕ್ಕಿನಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಚರ್ಚೆ ಮಾಡೋದಕ್ಕೆ ಬಂದಿದ್ದೀವಿ. ಆ ಕಾರಣಕ್ಕೆ ಈ ವಿಷಯ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ.
ರಾಜಕೀಯ ಪಕ್ಷಗಳು ಜನರ ಸೇವೆ ಮಾಡಲು 3,70,000 ಕೋಟಿ ರೂಪಾಯಿ ಬಜೆಟ್ ಸಿದ್ದರಾಮಯ್ಯ ಮಂಡಿಸಿದ್ದಾರೆ. ಆದರೆ ಇದು ಜನಸಾಮಾನ್ಯರಿಗೆ ಅನುಕೂಲವಾಗಿದೆಯಾ? ಇಲ್ಲ. ಅದೇ ಮಾದರಿಯಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿಯೂ ಇಲ್ಲ. ರಾಜಕೀಯ ಪಕ್ಷಗಳು ದೇಶವನ್ನು ಎಲ್ಲಿಗೆ ತೆಗೆದುಕೊಂಡು ಹೊರಟಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಕೇಂದ್ರ ಸರ್ಕಾರ ಕಾರ್ಪೊರೇಟ್ ಕಂಪನಿಗೆ ಲಾಭ ಮಾಡಿಕೊಡಲು ಹೊರಟಿರುವ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ರೈತರಿಗೆ ನೀಡಿದ ಕೊಡುಗೆ ಏನಿದೆ ಎಂದು ಪ್ರಶ್ನಿಸಿದ್ರು. 35,000 ಕೋಟಿ ರೂಪಾಯಿ STP TSP ಅನುದಾನದ ಹಣವನ್ನು ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದ್ದಾರೆ. ದಲಿತರಿಗೆ ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಮೀಸಲಿಟ್ಟಿದೆ. ಎಲ್ಲ ರಾಷ್ಟ್ರೀಯ ರಾಜಕೀಯ ಪಕ್ಷಗಳಿಗೆ ಕಡೆಗಣನೆ ಮಾಡಿದ್ರೆ ಜನರು ದಿವಾಳಿಯಾಗಬೇಕಾಗುತ್ತದೆ. ಜನರೇ ಆಡಳಿತ ಮಾಡಬೇಕಾಗುತ್ತದೆ ಎಂದರು. Vinod Kolkar, KMM Kannada news, Belagavi.